ಕಾಲ್ನಡಿಗೆಯಲ್ಲಿ ಭಕ್ತರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ದಟ್ಟ ಅರಣ್ಯದ ನಡುವೆ ಸಾಗುವಂತಹ ಪಾದಯಾತ್ರಿಗಳು, ಪಾದಯಾತ್ರೆಯಲ್ಲಿ ದಣಿದಂತಹ ಭಕ್ತರಿಗೆ ಸೂಕ್ತ ವ್ಯವಸ್ಥೆ ಇಲ್ಲ. ಮಹಿಳೆಯರು, ಮಕ್ಕಳು ಅಂತ, ವೃದ್ಧರು ಅಂತ ಬರ್ತಾ ಇರ್ತಾರೆ. ಆದರೆ ಯಾರಿಗೂ ಸೂಕ್ತವಾಗಿರುವ ವ್ಯವಸ್ಥೆನೇ ಇಲ್ಲ. ಹೀಗಾಗಿ ಆತಂಕದಲ್ಲೇ ಕಾಡಿನಲ್ಲಿ ವಿಶ್ರಾಂತಿ ಪಡೆದುಕೊಳ್ತಾ ಇದ್ದಾರೆ ಭಕ್ತರು. ಇದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಈಗ. ಯಾಕಂದರೆ ಶಿವರಾತ್ರಿಯ ಸಂದರ್ಭದಂದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ತೆರಳಿ ಪಾದಯಾತ್ರೆ ಮೂಲಕವಾಗಿ ತೆರಳಿ ಮಹದೇಶ್ವರನ ಒಂದು ದರ್ಶನವನ್ನು ಪಡ್ಕೊಂಡು ಭಕ್ತರು ಪುನೀತರಾಗ್ತಾರೆ. ಈ ನಡುವೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹೋಗ್ತಾ ಇದ್ದಾರೆ ಅಂತ ಗೊತ್ತಿದ್ರೂ ಕೂಡ ದಟ್ಟ ಕಾಡಿನ ನಡುವೆಯೂ ಕೂಡ ಯಾವುದೇ ರೀತಿಯಾದಂತಹ ಸೂಕ್ತ ವ್ಯವಸ್ಥೆಗಳು ಇಲ್ಲ, ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟಿಲ್ಲ. ಈ ನಡುವೆ ಈಗ ಭಕ್ತರು ಮಕ್ಕಳು, ವೃದ್ಧರೊಂದಿಗೆ ಪರದಾಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಎಸದಾಗಿತ್ತು ಇವತ್ತಿನ ಲೈವ್ ಕರ್ನಾಟಕ. ನೋಡ್ತಾ ಇರಿ TV5 Kannada, ಇದು ವಾಸ್ತವದ ಪ್ರತಿರೂಪ.